ಅಯ್ಯಯ್ಯಯ್ಯೋ, ಚೀಲ ಹರಿದ್ರು.
ನಂದೇನು ಮುರಿದೇ ಇಲ್ರು.
ಮುರಿತೀನಿ, ಬೆಳಗಾಗ ಮುರಿತೀನಿ.
ಎಲ್ಲ ಬಿಟ್ಟ. ಏ ಯಾವಲೇನಿ ಬಂಗಾರ ಬಣ್ಣದ ಭವಾನಿ, ಚೀಲ ಹಿಡಿದು ಬಂದ ಚಿಮಣಿ. ಯಾಕ ಈ ಚಿಗುರು ಮೀಸಿ ಪೊಲೀಸ್ ಮಾವ ಬರುದು ಕಾಣಿಸಲ್ದನ? ನಿಂದ ತಗದು ನಂದ ಹಾಕ್ತೇನೆ ಒಳಗ.
ಏನದು?
ಅಲ್ಲ, ನಿನ್ನ ಅರೆಸ್ಟ್ ಮಾಡಿ ಜೈಲ್ ಒಳಗ ಹಾಕ್ಲೇನಂದೆ.
ಏನಾಗ್ತೆಪ್ಪ ಒಳಗ ಪೊಲೀಸಪ್ಪ?
ಯಾಕ ಇರ್ಲಿ ಇರ್ಲಿ ಈಗ
ಅಲ್ಲ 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 ಅಲ್ಲಲ್ಲ, ನೀನ ಬಂದು ಹಾದು ಮತ್ ನನಗ ಬಡಗಿ ಬಡಿಸಿ ಮತ್ ನನಗ ಅಡ್ಡಾಡ್ತೀನಂತ್ಯ. ನಿಮ್ ದೊಡ್ಡ ಸಾಬೂನ್ ಕಡೆ ಹೋಗುನ್ ಬಾ.
ಏ ಇರ್ಲಿ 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 ಇರ್ಲಿ. ಈ ಬಡಿಗೆ ವ್ಯವಹಾರ ನಮ್ಮ ಇಬ್ಬರೊಳಗ ಬಗೆಹರಿಸ್ಕೋಣ. ಅಕಸ್ಮಾತ್ ನೀ ಸಾಹಿಬಿನ ತನಕ ಹಾದಿ ಅದು ಬ್ಯಾರೇನೇ ಐತಿ.
ಏನೋ ಅಲ್ಲೋದ ಬ್ಯಾರೆ ಮತ್ತಿಲ್ಲೇ ಬಗೆಹರಿಸ್ಕೊಂಡ್ರ?
ಏನಿಲ್ಲ, ಈ ನನ್ನ ಬಡಿಗಿ ನಿನ್ನ ಗಡಿಗಿ ಎರಡು ಒಂದಾದ್ರ ಗುಡುಗಿನ ಮಳಿ ಸುರಿದಂಗ ನಡಗುವ ಈ ಮೈ ಮೇನ ಒಂದಾದ್ರ ಒಂಬತ್ತು ತಿಂಗಳಾಗ ಒಂದು ಸುಂದರ ಮೂರ್ತಿ ಬರ್ತೈತಿ ಸರ್ವಜ್ಞ.
ಸಾಕು ಸಾಕು ಪೊಲೀಸ ಮೂರ್ತಿಗಳ ತುಕಡಿಗಳ. ನೀವೇ ಪೊಲೀಸರು ಇಲ್ಲ, ಹೊಸ ಹೊಸ ಕವಿಗಳು ಏನ್ ಚಂದ ಇದ್ರೆ ಮುಂದ್ಕೊಂಡ ಸ್ವಲ್ಪ ತಿಳಿಯಂಗ್ ಹೇಳ್ರಲ್ಲ.
ಏನಿಲ್ಲ, ತಿಳಿಯಾಕೇನಿ ಎಲ್ಲಾರು ಸಾಲಿ ಕಲ್ತಾರ. ನೀನು ನಾನು
ನಾ ಕಲ್ತ ಇಲ್ಲ ಸಾಲಿ.
ಈ ಈ ಬಡಿಗಿ ಚೀಲ ಎರಡು ಒಂದಾದ್ರ ಗುಡುಗ್ ಹೊಡೆದ್ ಮಳಿ ಆದಂಗ ನಡುಗು ಈ ತಂಡ್ಯಾಗ ಇಬ್ರು ಬೆಚ್ಚಗ ಪಂಚಾಯತಿ ಮಕ್ಕೊಂಡ್ರ ಮುಂಜಾನೆ ಅನ್ನೋಕ ಕಸರಾದ ಹುಡುಗ ಹೊರಗ್ ಬರ್ತಾನ ಅಂದೆ.
ಅಂದ್ರ
ಅಂದ್ರ ಏನಿಲ್ಲ, ನಾನು ನೀನು ಒಂದಾಗಿ ಚಂದಾಗಿ ಕೈ ಹಿಡಿದು ಲಗ್ನ ಆಗಿ ಬಿಟ್ಟಿವಿ ಅಂದ್ರ ವರ್ಷ ತುಂಬುದ್ರ ರೆಡಿನ ಅಂದೆ.
ಸಾಕ್ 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 ಪೊಲೀಸ, ಮುಂದೆ ಹೇಳಕ್ ಹೋಗ್ಬೇಡ. ನೀ ಮುಂದೆ ಏನಾಯ್ತ ನನಗ್ ಗೊತ್ತೈತಿ. ಪೊಲೀಸರು ಸವಸ ಬೆಳತನ ಉಪವಾಸ ಅಂತ ನಮ್ಮ ನನ್ ಮೊದಲಿಗೆ ಹೇಳ್ಕಳ್ಸ್ಯಾಳ.
ಎಲ್ಲಿ ಎಲ್ಲಿ ನಿಮ್ಮ ಬರೋಬ್ಬರಿ ಐತಿ ಅಂದಂಗ ನಿನ್ ಹೆಸರೇನ?
ನನ್ನ ಹೆಸರ
ಹಂಗ್ಯಾಕ್ ಮಾಡ್ತೀನಿ?
ಎದ್ದೈತಿ ನಂದು ಅದಕ್ಕ.
ನಿಂದು ಹೇಳಕತ್ತೆ ಕಾಲನ ಕೆಟ್ಟಾವ್ ತಗೋ.
ಹಾ, ನಂದ ಹತ್ರ ನಿಂದು ಹೇಳುತ್ತ, ನನ್ನ ಮುಖ ನಿಂದೇನ್ ಹೇಳುತ್ತ?
ಆಗ ಇಲ್ಪ ಇಲ್ಲ, ನಮ್ದೇನ ನಿಮ್ಮಂತಾರ ಎಬ್ಸ್ಕೊಂಡ್ ಹೊಂಟ್ರಿ.
ನನ್ನ ಹೆಸರು ಹೇಳ್ತೀನಿ ಕೇಳಿಲ್ಲ. ಹಲಸಿನ ಹಣ್ಣು ಮಿಂಚುವ ಕಣ್ಣು, ಸುಟ್ರು ಕಣ್ಬಿಡುವಂತ ಪರಮೇಶ್ವರ ತಾನೆ. ನನ್ನ ಹೆಸರೇ ಚಿನ್ನು.
ವಾ ವಾ ವಾ, ವಚನಗಾರ್ತಿ, ನಿನ್ನ ಹೆಸರನ್ನೇ ಎಂತದೈತು ಕೀರ್ತಿ. ಸಿಕ್ ಸಿಕ್ಕವ್ರಿಗೆ ತಿಳಿದಿಲ್ಲ ಆದ್ರ ಅರ್ತಿ. ಆ ಹೆಸರಿನಾಗ ಎಂತದೈತು ನಿನ್ನ ಕೀರ್ತಿ. ಚಿನ್ನದಂತ ಚಿನ್ನದ ಮೂರ್ತಿ, ಚಿನ್ನನ ಉರ್ಪ ಪತ್ತಾರಂಗಡಿ ಪುಟ್ಟ್ಯಾನ ಬಂಗಾರನ.
ಅಪ್ಪಟ ಚಿನ್ನನ. ಅಲ್ಲ, ನಿನ್ನ ಹೆಸರು?
ನನ್ನ ಹೆಸರ ಮುಂಜಾನೆ ಉದಯಸೋನು ರವಿಕಾಂತ, ರಾತ್ರಿ ಆಗೋನು ಶಾಂತ, ಹೃದಯದಲ್ಲಿ ಇರುವವನು ಸಿರಿವಂತ, ಪ್ರೇ ಪ್ರೇಮಿಗಳ ರಾಸಲೀಲ ಕೇಸಲ್ಲಿ ಸದಾ ಬಯಸಿದ ಶ್ರೀ ಕಾಂತೇಶ.
ಒಳಪಿಗೆ ತಕ್ಕ ಒಳಪ ಪೊಲೀಸಪ್ಪ ನಿಮ್ಮ ಕಣಕ.
ಇದು ಪೊಲೀಸರ ಹೊಡೆತಲ್ಲ, ಆಕಾಶದ ಹಕ್ಕಿ ಅಂತ ಹಾರಾಡಿ ಮನ ಮೈ ತು- ತುಂಬಿ ಬಾಳ ಬೆಳಬೇಕೆಂಬ ನವ ಜೋಡಿಗಳ ಹೊಡೆತ. ಈ ಹೊಡೆತ ಎಂಬ ಹಿಡಿತದಲ್ಲಿ ನಾವಿಬ್ಬರು ಸತಿಪತಿಗಳಾದರೆ ಶಂಭೋ ಎಂದು ಕೂಗಿದರೆ ಸಾಗುವುದು ನಮ್ಮ ಬಹಳ ಸಂಸಾರದ ಪಯಣ. ಬಾ ಗಿಡ್ಡಿ ಬಾ.
ಹಾ, ಗಿಡ್ಡಿ ಅಂದ್ರೆ ನಿನ್ನ ಕಟ್ಟ ಮಾಡ್ತೀನಿ.
ಇರುದ ಗಿಡ್ಡಿ ಅದಿ, ಮತ್ ಗಿಡ್ಡಿ ಎಲ್ಲ ಉದ್ದಿ ಏನ್?
ನೀನ್ ಸೈಜಿಗೆ ಅದೀನಿ.
ಇದ ಇದ ಹುರುಪ್ನ್ಯಾಗ ಹೊಡಿ ಒಂಬತ್ತ.
ಹೊಡಿ ಅಂದ್ರೆ ಗಿಚ್ಚಿ ಗಿಲ್ಗಿಲಿ.
ಏನ್ ಆಗಿಲ್ಲ ನಿನಕ?